ಬ್ಯಾಟಿಂಗ್ನಲ್ಲಿ ವಿರಾಟ್ ಕೊಹ್ಲಿ ಆಟ ಬಿಂದಾಸ್, ಬೌಲಿಂಗ್ನಲ್ಲಿ ಕ್ರಿಸ್ ಮಾರಿಸ್ ಪರ್ಫಾರ್ಮೆನ್ಸ್ಗೆ ಫುಲ್ ಮಾರ್ಕ್ಸ್. ಎಸ್ ವೀಕ್ಷಕರೇ, ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐಪಿಎಲ್ ಇತಿಹಾಸದಲ್ಲೇ ಅದ್ಭುತ, ಅದ್ವಿತೀಯ, ಅಮೋಘ ಗೆಲುವನ್ನು ದಾಖಲಿಸಿದೆ. ಆರ್ ಸಿ ಬಿ ಅಭಿಮಾನಿಗಳಿಗೆ ಬೇಕಾಗಿದ್ದು ಇದೆ. ಆರ್ ಸಿ ಬಿ ತಂಡ I P ಎಲ್ನಲ್ಲಿ ಚಾಂಪಿಯನ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಸಾಂಪ್ರದಾಯಿಕ ಎದುರಾಳಿ ಸಿ ಎಸ್ ಕೆ ವಿರುದ್ಧ ಶರಣಾಗಬಾರ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಆರನೇ ಪಂದ್ಯಕ್ಕಾಗಿ ಕಾದು ಕಾದು ಎಂಟ್ರಿ ಕೊಟ್ಟ ಕ್ರಿಸ್ ಮಾರಿಸ್ ಅಭಿಮಾನಿಗಳ ನಿರೀಕ್ಷೆಯಂತೆ ಅದ್ವಿತೀಯ ಪರ್ಫಾರ್ಮೆನ್ಸ್ ನೀಡಿದ್ರು. ಸಿ ಎಸ್ ಕೆ ಮುಂದೆ ಇದ್ದಿದ್ದು ನೂರ ಎಪ್ಪತ್ತು ರನ್ಗಳ ಕಾಂಪಿಟೇಟಿವ್ ಸ್ಕೋರ್. ಆದರೆ ಆರ್ ಸಿ ಬಿ ಬೌಲರ್ಗಳ ಅದ್ಭುತ ಪ್ರದರ್ಶನದ ಮುಂದೆ ಸಿ ಎಸ್ ಕೆ ಬ್ಯಾಟ್ಸ್ಮನ್ಗಳ ಆಟ ನಡೀಲೇ ಇಲ್ಲ. ನೂರ ಎಪ್ಪತ್ತು ರನ್ಗಳ ಟಾರ್ಗೆಟ್ಗಾಗಿ ಶೇನ್ ವ್ಯಾಟ್ಸನ್ ಮತ್ತು ಫಾಫ್ ಡು ಪ್ಲೆಸಿಸ್ ಸರ್ವ ಸಕಲ ರೀತಿಯಲ್ಲೂ ಸಜ್ಜಾಗಿ ಬಂದಿದ್ರು. ಆದರೆ ಎಂಟು ರನ್ ಗಳಿಸಿದ್ದ ಫಾಫ್ ಡು ಪ್ಲೆಸಿಸ್ಗೆ ವಾಷಿಂಗ್ಟನ್ ಸುಂದರ್ ಪೆವಿಲಿಯನ್ ದಾರಿ ತೋರಿಸಿದ್ರು. ಇನ್ನು ಶೇನ್ ವ್ಯಾಟ್ಸನ್ ಕೂಡ ವಿಕೆಟ್ ಒಪ್ಪಿಸಿದ್ದು ವಾಷಿಂಗ್ಟನ್ ಸುಂದರ್ರ ಅದ್ಭುತ ಕೈಚಳಕಕ್ಕೆ. ವ್ಯಾಟ್ಸನ್ ಬ್ಯಾಟ್ನಿಂದ ಬಂದಿದ್ದು ಕೂಡ ಹದಿನಾಲ್ಕು ರನ್ಗಳು ಮಾತ್ರ. ಅಲ್ಲಿಗೆ ಕೇವಲ ಇಪ್ಪತ್ತೈದು ರನ್ ಗಳಿಸುವಷ್ಟರಲ್ಲೇ ಸಿಎಸ್ಕೆ ತಂಡದ ಇಬ್ಬರು ಪ್ರಮುಖ ಬ್ಯಾಟ್ಸ್ಮನ್ಗಳು ಆರಂಭಿಕರು ಪೆವಿಲಿಯನ್ ಸೇರಿಕೊಂಡ್ರು. ಅವರು ಮಾರಿಸ್ ಎಸೆದ ರನ್ಔಟ್ನಲ್ಲಿ ವಿಕೆಟ್ ಒಪ್ಪಿಸಿದ್ರು. ಇನ್ನು ಮಿಡಲ್ ಆರ್ಡರ್ನಲ್ಲಿ ಆರ್ಭಟಿಸುವ ಮುನ್ಸೂಚನೆ ನೀಡಿದ್ದ ಕ್ಯಾಪ್ಟನ್ ಧೋನಿ ಚಾಹಲ್ ಗೂಗ್ಲಿಗೆ ಕ್ಯಾಚ್ ನೀಡಿ ನಿರ್ಗಮಿಸಿದ್ರು. ಸ್ಯಾಮ್ ಕರ್ರನ್ ಅದ್ಭುತ ಆಟ ಇಲ್ಲಿ ನಡೀಲೇ ಇಲ್ಲ. ಆರ್ ಸಿ ಬಿ ಬೌಲರ್ಗಳು ಸ್ಯಾಮ್ ಕರ್ರನ್ನ ಬಂದ ಪುಟ್ಟ ಹೋದ ಪುಟ್ಟ ಅನ್ನೋ ರೀತಿಯಲ್ಲಿ ಶೂನ್ಯಕ್ಕೆ ವಾಪಸ್ ಕಳಿಸಿದ್ರು. ಏಕಾಂಗಿಯಾಗಿ ಹೋರಾಟ ನಡೆಸುತ್ತಿದ್ದ ಅಂಬಟಿ ರಾಯುಡು ಆಟ ನಲವತ್ತೆರಡು ರನ್ಗಳಿಗೆ ಅಂತ್ಯವಾಯಿತು. ಅಂಬಟಿ ರಾಯುಡು ಔಟ್ ಆಗ್ತಾ ಇದ್ದಂತೆ ಸಿಎಸ್ಕೆಯ ಗೆಲುವಿನ ಕನಸು ಕೂಡ ಭಗ್ನವಾಗಿ ಹೋಯಿತು. ರವೀಂದ್ರ ಜಡೇಜಾ ಬ್ಯಾಟ್ನಿಂದ ಬಂದಿದ್ದು ಏಳು ರನ್ಗಳು ಮಾತ್ರ. ಇನ್ನು ಬ್ರಾವೋ ಕೂಡ ಏಳು ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದ್ರು. ಅಂತಿಮ ಕ್ಷಣಗಳಲ್ಲಿ ದೀಪಕ್ ಚಾಹರ್ ಮತ್ತು ಶಾರ್ದೂಲ್ ಠಾಕೂರ್ ಏನೇ ಮಾಡೋರು ತಂಡವನ್ನ ಗೆಲುವಿನ ದಡ ಸೇರಿಸೋ ಪರಿಸ್ಥಿತಿ ಇರಲಿಲ್ಲ. ಅಂತಿಮವಾಗಿ ಸಿಎಸ್ಕೆ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ಕೇವಲ ನೂರ ಮೂವತ್ತೆರಡು ರನ್ಗಳನ್ನಷ್ಟೇ ಕಲೆ ಹಾಕಿತು. ಇದರೊಂದಿಗೆ ಬೆಂಗಳೂರು ತಂಡ ಸಿಎಸ್ಕೆ ವಿರುದ್ಧ ಮೂವತ್ತೇಳು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಆರ್ಸಿಬಿ ಪರ ತಮ್ಮ ಮೊದಲ ಪಂದ್ಯದಲ್ಲೇ ನಾಲ್ಕು ಓವರ್ಗಳ ಅದ್ಭುತ ಸ್ಪೆಲ್ ಮಾಡಿದ ಕ್ರಿಸ್ ಮಾರಿಸ್ ಕೇವಲ ಹತ್ತೊಂಬತ್ತು ರನ್ ನೀಡಿ ಮೂರು ಭರ್ಜರಿ ವಿಕೆಟ್ ಪಡೆದು ಆರ್ಸಿಬಿ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು. Bureau report, All News Kannada.
ಈ ಸ್ಟೋರಿ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.